ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂತ ಅಂದರೆ, ಊರಿಗೆ ಹೋಗೋದಿತ್ತು, ಊರಲ್ಲಿ ಸ್ವಲ್ಪ ಕೆಲಸ ಇತ್ತು. ಅಂಗನವಾಡಿನಲ್ಲಿ ಈಗೆಲ್ಲ ಏನು ಮಾಡಿದ್ದಾರೆ ಅಂತಂದರೆ, ಅಲ್ಲೂ ಫುಡ್ ಇಸ್ಕೋಬೇಕು ಅಂತಂದರೆ ಅಲ್ಲೂ ಕೂಡ ಫೇಸ್ ಕ್ಯಾಪ್ಚರ್ ಮಾಡ್ಕೋತಾರೆ, ಪಾಪುದು ಮತ್ತು ತಾಯಿದು ಕ್ಯಾಪ್ಚರ್ ಮಾಡಿಕೊಂಡು ಅದೇನೇನೋ ಕೆಲವೊಂದು ಪ್ರೊಸೀಜರ್ಸ್ ಎಲ್ಲ ಕೇಳುತ್ತೆ, ಅದನ್ನು ಸಬ್ಮಿಟ್ ಮಾಡಾದ್ಮೇಲೆ ನಮಗೆ ಫುಡ್ ಕೊಡುವಂಥದ್ದು. ಸೊ ಇದಕ್ಕೆ ಒಂದು 15 ದಿನದಿಂದ ನಮ್ಮ ಅಂಗನವಾಡಿ ಮಿಸ್ ಕಾಲ್ ಮಾಡ್ತಾನೆ ಇದ್ರು. ಸೊ ಇವತ್ತು ಹೊರಟ್ಬಿಡೋಣ ಅಂತೇಳಿ ಹೊರಟ್ವಿ. ಬೆಳಗ್ಗೆನೇ ಹೊರಟ್ವಿ. ಬೆಳಗ್ಗೆ ಅಂತಂದರೆ ಟೈಮ್ ಆಗೇ ಬಿಡ್ತು ಫ್ರೆಂಡ್ಸ್. ಬೆಳಗ್ಗೆನೂ ಕೂಡ ಎದ್ದಾಗಿಂದ ಲೇಟ್ ಲೇಟ್ ಲೇಟೇ ಆಗೋಗ್ಬಿಡ್ತು. ಬಸ್ಸಿಗಾದ ಲೇಟು, ನಾವು ರೆಡಿಯಾಗೋದು ಲೇಟು, ಹಾಗೆ ಆಗೋಗ್ಬಿಡ್ತು. ಮುಗಿಸ್ಕೊಂತ ಬಂದ್ವಿ. ಬಂದಾದ್ಮೇಲೆ ಇಲ್ಲೇ ಚನ್ನಪಟ್ಟಣದಲ್ಲಿ ತಿಂಡಿ ತಿನ್ಕೊಂಡ್ವಿ. ಟೈಮ್ ಆಗಿತ್ತಲ್ವ, ಪಾಪ ಕೂಡ ಸುಸ್ತಾಗ್ತಾನೆ ಅಂತೇಳಿ ಚನ್ನಪಟ್ಟಣದಲ್ಲಿ ತಿಂಡಿ ತಿನ್ಕೊಂಡ್ವಿ. ತಿಂಡಿ ಏನಪ್ಪ ಅಂದರೆ, ನಾವು ಯೂಶ್ವಲಿ ಎಷ್ಟೊಂದು ದಿನ ಆಗಿತ್ತು ನೂಡಲ್ಸ್ ತಿಂದು, ಆ ಹೋಟೆಲಲ್ಲಿ ಯಾವತ್ತೂ ತಿಂದಿರಲಿಲ್ಲ. ಇವತ್ತು ಡಿಫ್ರೆಂಟಾಗಿರಲಿ ಅಂತೇಳಿ ನೂಡಲ್ಸ್ ತೊಗೊಂಡ್ವಿ. ಗೋಬಿ ಪಕ್ಕದವ್ರು ಯಾರೋ ತೊಗೊಂಡಿದ್ರು. ನಮ್ಮ ಪುಟ್ಟ ನೋಡಿ, ಮಮ್ಮ ನನಗೂ ಗೋಬಿ ಬೇಕು ಅಂತ. ಸೊ ಅವ್ನಿಗೊಂದು ಹಾಫ್ ಗೋಬಿ ತೊಗೊಂಡೆ. ಆ್ಯಕ್ಚುಲಿ ಬೆಳಗ್ಗೆ ಈ ಗೋಬಿ ಈ ಥರದ್ದೆಲ್ಲ ತಿನ್ನೋದು ನಿಜವಾಗ್ಲೂ ಒಳ್ಳೇದಲ್ಲ ಆರೋಗ್ಯಕ್ಕೆ. ಫಸ್ಟ್ ಆಫ್ ಆಲ್ ನಾನು ಪಾಪುಗೇನು ತಿನ್ಸಕ್ಕೆ ಹೋಗ್ಲಿಲ್ಲ, ನಾನೇ ತಿನ್ಕೊಂಡೆ. ನಾನು ಕೂಡ ತಿಂದ್ರೆ ಏನು ಅಷ್ಟು ಒಳ್ಳೇದಲ್ಲ. ಸೊ ತಗೊಂಡಿದ್ವಲ್ಲ, ಏನು ಮಾಡೋದು, ತಿನ್ಕೊಂಡಿದ್ದಾಯ್ತು. ಬಂದ್ವಿ. ಬರ್ತಿದ್ದಾಗೇನೆ ಇಲ್ಲೇ ನಮ್ಮೂರು ಆಂಟಿ ಕೂಡ ಜೊತೆಗೆ ಸಿಕ್ಕಿದ್ರು. ಹಾಗಾಗಿ ಅವರು ಕೂಡ ಬೆಂಗಳೂರಿಂದನೇ ಬಂದಿದ್ರು. ಊರಲ್ಲೇನೋ ಕೆಲಸ ಇತ್ತು ಅಂತ ಇಲ್ಲೇ ದೇವಸ್ಥಾನದ ಹತ್ರನೇ ಇಳ್ಕೊಳ್ಳೋಣ ಕಣಪ್ಪ, ನಮ್ಮವ್ರು ಯಾರೋ ಬರ್ತಾರೆ, ಗಾಡೀಲಿ ಕಳಿಸ್ಕೊಡ್ತೀನಿ, ಜೊತೆಗೆ ಹೋಗೋಣ ಅಂತೇಳಿ ಆಂಟಿ ಕೂಡ ಬಂದರು. ಸೊ ಬರ್ತಿದ್ದಾಗೆ ಗಾಡಿ ಸಿಕ್ತು. ಬಂದು ಇಲ್ಲಿ ಅಂಗನವಾಡಿ ಹತ್ರ ಡೈರೆಕ್ಟ್ ಅಂಗನವಾಡಿಗೆ ಡ್ರಾಪ್ ಮಾಡಿಸ್ಕೊಂಡೆ. ಪಾಪ ಬಂದು ನಮ್ಮ ಆಂಟಿಯವರು ಅಲ್ಲಿ ಇನ್ನೊಂದು ನಮ್ಮ ಯಜಮಾನರವ್ರ ಸೋದರತ್ತೆ ಮನೆ ಕರ್ಕೊಂಡು ಹೋಗಿದ್ರು. ಅವ್ರು ಬರೋದಿನ್ನೂ ಒಂದು 10 ನಿಮಿಷ 20 ನಿಮಿಷ ಅಂತಂದ್ರು. ಸೊ ಅಷ್ಟೊತ್ತಿಗೆ ಅಂಗನವಾಡಿಗೆ ಬಂದು ನಂದು ಕೆಲವೊಂದು ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಸ್ಕೂಲು. ಅಂದರೆ ನಾನು 1 to 5th ಓದಿದ್ದು ಸ್ಕೂಲ್ ಇದೇನೆ. ನಮ್ಮದೊಂದು ಪುಟ್ಟ ಹಳ್ಳಿ ಫ್ರೆಂಡ್ಸ್. ಇಲ್ಲಿ ನಮ್ಮದು ಸ್ಕೂಲು ಕೂಡ ಚಿಕ್ಕದೇನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆ ಚಿಕ್ಕ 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 ಚಿಕ್ಕದೇನೆ. ಬಟ್ ಇವಾಗ ವಿಪರ್ಯಾಸ ದುರ್ವಿಧಿ ಏನಪ್ಪಾ ಅಂತಂದರೆ, ನಮ್ಮ ಗೌರ್ಮೆಂಟ್ ಸ್ಕೂಲ್ ಸರ್ಕಾರಿ ಶಾಲೆಯನ್ನು ಮುಚ್ಚಿಬಿಟ್ಟಿದ್ದಾರೆ. ನಮ್ಮೂರಿನಲ್ಲಿ ಇವಾಗ ಸಂಪೂರ್ಣವಾಗಿ ಮುಚ್ಚೋಗ್ಬಿಟ್ಟಿದೆ. ಸುಮಾರು ಮೋಸ್ಟ್ಲಿ 1.5-2 ವರ್ಷ ಆಯಿತು ಅನಿಸುತ್ತೆ. ಯಾಕಂದರೆ ನಮ್ಮಲ್ಲಿ ಸ್ಟ್ರೆಂತ್ ಇಲ್ಲ. ಮಕ್ಕಳುಗಳು ಕೂಡ ತುಂಬ ಆಲ್ರೆಡಿ ಇದಕ್ಕೂ ಮುಂಚೆ ವರ್ಷ ಎಲ್ಲ ಒಂದು 3 ಮಕ್ಕಳು, 4 ಮಕ್ಕಳು, 5 ಮಕ್ಕಳು, 10 ಮಕ್ಕಳು, ಇಷ್ಟೇ ಬೆರಳೆಣಿಕೆ ಮಕ್ಕಳು ಇರ್ತಿದ್ರು. ಈ ವರ್ಷ ಆ ಸ್ಟ್ರೆಂತು ಕೂಡ ಇಲ್ಲ. ಎಷ್ಟೊಂದು ಜನ ಪ್ರೈವೇಟ್ ಸ್ಕೂಲ್ಗೂ ಹಾಕೊಂಡಿದ್ದಾರೆ. ಮತ್ತೆ ಪಕ್ಕದಲ್ಲಿ ನೇರಳೂರು, ಅಕ್ಕಪಕ್ಕದಲ್ಲಿ ಬೇರೆ ಊರುಗಳಿಗೆ ಈಗ ಎಷ್ಟು ಪ್ರೈವೇಟ್ ಸ್ಕೂಲ್ಗಳು ತುಂಬ ಆಗೋಗಿರೋದ್ರಿಂದ ಎಲ್ಲ ಮಕ್ಕಳು ಕೂಡ ಅಲ್ಲಿಗೆ ಹಾಕೊಂಡಿದ್ದಾರೆ. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನಮ್ಮ ಸ್ಕೂಲಿಂದ ತುಂಬ ಚೆನ್ನಾಗಿ ಓದ್ತಿರೋರೆಲ್ಲ ಇದ್ರು. ಆದರೆ ಬರ್ತಾ ಬರ್ತಾ ನಮ್ಮ ಸ್ಕೂಲಿನ ಪರಿಸ್ಥಿತಿ ಈ ಥರ ಆಗೋಗ್ಬಿಡ್ತು. ಮತ್ತೆ ಟೀಚರ್ಸ್ಗಳು ನಮ್ಗೆ ಹೆಂಗೆ ಮಾಡ್ತಾರೆ ಅಂದರೆ, ನಮ್ಮದು ಬಸ್ ಸ್ಟಾಪ್ ದೂರ ಆಗ್ಬಿಡುತ್ತೆ. ಬಸ್ ಸ್ಟಾಪಿಂದ ನಮ್ಮ ಊರಿಗೆ ಅಂತಂದರೆ ದೂರನೇ ಆಗುತ್ತೆ. ಗಾಡೀಲಿ ಬಂದರೆ ನಾವು ಓಕೆ, ಲೇಡಿ ಟೀಚರ್ಸ್ ಎಲ್ಲ ಆದರೆ ಅದು ನಾವಿದ್ದಾಗಲೂ ಕೂಡ ಅದೇ ಥರ ಹಿಂಸೆ ಅನ್ನಿಸ್ತಿತ್ತು. ಅಲ್ಲಿಂದ ನಡ್ಕೊಂಬರೋರು ಟೀಚರ್ಸ್ ಇಳ್ದು. ಆದರೆ ಇವತ್ತು ಈ ಥರ ಸ್ಕೂಲ್ ಕ್ಲೋಸ್ ಆಗಿರೋದು ತುಂಬ ಬೇಜಾರಾಗುತ್ತೆ. ಅಲ್ಲಿಗೆ ಬಂದರೆ ಏನೋ ಒಂಥರ ಹಳೇದೆಲ್ಲ ತುಂಬ ನೆನಪಾಗತ್ತೆ ಫ್ರೆಂಡ್ಸ್. ಯಾಕಂದರೆ ನಮಗೇನು ಗೊತ್ತೇ ಇರಲಿಲ್ಲ ಗೊತ್ತಾ, ಈ ಸ್ಕೂಲಿಗೆ ಬಂದು 4 ಅಕ್ಷರ ಕಲಿತು, ಆಮೇಲೆ ಆಮೇಲೆ ಇನ್ನೊಂದು ಸ್ಕೂಲ್ಗೆ ಹೋಗಿ ಅಲ್ಲಿ ಇನ್ನೊಂದಷ್ಟು ಕಲಿತು, ಅಲ್ಲಾದ್ಮೇಲೆ ಇನ್ನೊಂದು ದೊಡ್ಡ ಮಟ್ಟದ ಶಾಲೆಗೆ ಹೋಗಿ ಅಲ್ಲಿ ಕಲಿತು. ಚೆನ್ನಾಗಿರುತ್ತೆ, ತುಂಬ ಖುಷಿ ಆಗುತ್ತೆ ಇಲ್ಲಿಗೆ ಬಂದರೆ. ಮತ್ತು ಇಲ್ಲಿ ನಮ್ಮ ಸ್ಕೂಲ್ ಹತ್ರ ವಾತಾವರಣ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಊರಿಂದ ಲಾಸ್ಟಿಗೆ ಇರೋದು ಸ್ಕೂಲು. ಹಿಂದೆಗಡೆ ಎಲ್ಲ ಫುಲ್ಲು ತೋಟಗಳು, ತೆಂಗಿನ ಮರ, ಫುಲ್ಲು ವ್ಯವಸಾಯ ಮಾಡುವಂಥದ್ದು.
ತುಂಬ ಹಸ್ರಾಗಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಹಾವುಗಳೆಲ್ಲ ಇದ್ದೇ ಇರುತ್ತೆ, ಯಾಕಂದರೆ ಸುತ್ತಮುತ್ತ ಎಲ್ಲ ಹಸಿರು ಇರೋದ್ರಿಂದ, ಗಿಡ ಗಂಡಿ ಇರೋದ್ರಿಂದ ಹಂಗಾಗುತ್ತೆ. ಸೊ ಮತ್ತೆ ಅದೇ ಅಂಗನವಾಡಿನಲ್ಲೇ ನಾವು ಕೂಡ ಕಳೆದಿದ್ದು. ಕೆಲಸ ಕೂಡ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೆ. ನೋಡಿ ನಮ್ಮ ಪುಟ್ಟ ನೋಡಿ, ಪುಟ್ಟ ನೋಡಿ. ಅದ್ರ ಜೊತೆಗೆ ಅಮ್ಮರ ಜೊತೆ ಕುತ್ಕೊಂಡು ಸಣ್ಣ ಪುಟ್ಟ ಮಾತಾಡೋದಿತ್ತು, ಮಾತುಕತೆ ಹಾಡ್ಕೊಂಡು. ಹಾಗೆ ಈ ಸರಿ ವ್ಯವಸಾಯ ಮಾಡಿದ್ದು ಫ್ರೆಂಡ್. ಲಾಸ್ಟು 2 ಬ್ಯಾಚಸ್ ನಾನು ಮಾಡಿದಾಗ ಚೆನ್ನಾಗಾಗಿತ್ತು, ಒಂದೊಳ್ಳೆ ಇದು ಬಂದಿತ್ತು, ವೆಯ್ಟ್ ಎಲ್ಲ ಸಿಕ್ಕಿತ್ತು ಬೇಬಿ ಕಾರ್ನ್ದೆಲ್ಲ. ಬಟ್ ಈ ಸರಿ ಗೊಬ್ಬರ ಎಲ್ಲ ಹೊಡಿಸಿ ಅದಕ್ಕೆ ನಾವು ಮೋಸ ಮಾಡೇ ಇಲ್ಲ, ಅಚ್ಚುಕಟ್ಟಾಗಿ ಉಪ್ಪು ಹಾಕಿದ್ದೀವಿ, ಔಷಧಿ ಹೊಡ್ಸೋದು, ಅದ್ರ ಆನ್ ಟೈಮ್ಗೆ ಏನು ಮಾಡಬೇಕೆಲ್ಲ ಮಾಡಿದ್ದೀನಿ. ಆದರೂ ಕೂಡ ಏನಾಯ್ತಪ್ಪ ಅಂದರೆ ಈ ಸರಿ ಪೀಡ್ ಬೀಳಲೇ ಇಲ್ಲ, ಅದೇ ಬೇಬಿ ಕಾರ್ನು ಸರಿಯಾಗಿ ಒಂದು ಒಳ್ಳೆ ಗುಣಮಟ್ಟದಲ್ಲಿ ಬರಲಿಲ್ಲ. ಗೊಬ್ಬರ ಕೂಡ ಹೊಡ್ಸಿದ್ರು ಆಗಲಿಲ್ಲ. ಅಂದರೆ ಕೆಲವ್ರು ಏನು ಹೇಳ್ತಾರೆ ಅಂದರೆ ಈ ಬ್ಯಾಚಿಗೆ ಗೊಬ್ಬರ ಹೊಡ್ಸಿದ್ರೆ ಅದು ನೆಕ್ಸ್ಟ್ ಬ್ಯಾಚಿಗೆ ನಿಮಗೆ ಫಲ ಸಿಗುತ್ತೆ, ಈ ಬ್ಯಾಚಲ್ಲಿ ಏನು ನಷ್ಟ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಏನು ಲಾಸ್ ಅಂತ ಏನೂ ಇಲ್ಲ, ಅಲ್ಲಿದ್ದಲ್ಗೆ ಆಗತ್ತೆ ಫ್ರೆಂಡ್ಸ್. ಅದೇ ನೋಡಿ ನನಗೆ ಬೇಜಾರಾಯಿತು, ಲಾಸ್ಟ್ ಟೈಮ್ ಅಷ್ಟು ತೆಗ್ದಿದ್ವಿ, ಈ ಸರಿ ಇಷ್ಟ ಆಯ್ತಲ್ಲ ಫ್ರೆಂಡ್ಸ್. ವ್ಯವಸಾಯ ಅಂದ್ರೇ ಹೀಗೆ ಒಂದೇ ಥರ ಇರುತ್ತೆ, ಈ ಥರನೇ ಇರುತ್ತೆ. ಈ ಸರಿ ಇಷ್ಟು ತೊಗೊಂಡಿದ್ವಿ, ನೆಕ್ಸ್ಟ್ ಇನ್ನೂ ಜಾಸ್ತಿ ತೊಗೋಬೋದು, ಅಥವಾ ಈ ಸರಿ ಇಷ್ಟು ಕಮ್ಮಿ ತೊಗೊಂಡಿದ್ವಿ, ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ತೊಗೋಬೋದು, ಅಥವಾ ಈ ಸರಿ ಕಡಿಮೆ ತೊಗೊಂಡಿದ್ವಿ ನೆಕ್ಸ್ಟ್ ಜಾಸ್ತಿ ತೊಗೋಬೋದು. ಈ ಥರ ಇದ್ದೇ ಇರುತ್ತೆ, ಯಾವಾಗಲೂ ಒಂದು ಸಮ ಅಂತೂ ಇರಲ್ಲ. ಒಂದ್ಸರಿ ಲಾಸ್ ಆದರೆ ಒಂದ್ಸರಿ ಲಾಭ ಸಿಗುತ್ತೆ, ಇದು ಕಾಮನ್. ವ್ಯವಸಾಯದಲ್ಲಿ ಡಿಪ್ರೆಷನ್ಗೆ ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ವ್ಯವಸಾಯ ಮಾಡಿದ್ರೆ 100% ಅದರಲ್ಲೂ ಕೂಡ ದುಡ್ಡನ್ನ ತೆಗಿಬಹುದು ಫ್ರೆಂಡ್ಸ್. ಅದಾಯ್ತು. ಅದನ್ನ ಮಾತಾಡಾದ್ಮೇಲೆ ಹೀಗೆ ಸಣ್ಣ ಪುಟ್ಟ ಮಾತಾಡ್ಕೊಂಡು ನಮ್ಮ ಪುಟ್ಟನ ಕೈಲಿ ಉಗ್ರೆಲ್ಲ ಕಟ್ ಮಾಡಿದ್ರು, ಇನ್ನು ಚೂರು ಚೂರು ಇತ್ತಲ್ವಾ, ನಾನು ಕಟ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ನು ನೋಡಿ ಅವನ ಜೊತೆ ನಾಟಕ ಮಾಡಿಕೊಂಡು ಹಾಗೆ ಹೀಗೆ ಅಂತೇಳಿ ಕತೆ ಹೇಳ್ಕೊಂಡು ಕಟ್ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ನಮ್ಮ ಪುಟ್ಟು ನೋಡಿದ್ರಂತೂ ನಾನು ಯಾವಾಗಲೂ ನಮ್ಮ ಅಚ್ಚು ಹುಟ್ಟಿದ ಮೇಲೆ ಅದೇ ಅನ್ಕೋತಿದ್ದೆ, ನಮ್ಮ ಯಜಮಾನ್ರಿಗೂ ಅದೇ ಹೇಳ್ತಿದ್ದೆ, ಕೃಷ್ಣನಿಗೆ ಆ ಸ್ವರ್ಗ ಸುಖ ಅಂತಂದರೆ ನಿಜವಾಗ್ಲೂ ಇದೇನೇನೋ ಅಂತ ಅನ್ನಿಸ್ತಿದೆ ಅಂತ ಅಷ್ಟು ಖುಷಿ ಆಗ್ತಿತ್ತು. ಈಗಲೂ ಅಷ್ಟೇ, ನಂಗೆ ನಮ್ಮ ಪಾಪ ಜೊತೆ ಇದ್ರೆ ಅಷ್ಟು ಖುಷಿ ಆಗುತ್ತೆ, ಇನ್ನೇನು ಬೇಡಪ್ಪ ಸಾಕು, ಸ್ವರ್ಗ ಅನ್ನೋದು ಇಷ್ಟು ಒಂದು ಒಳ್ಳೆ ಜೀವನ ಇದೆ, ಇದೇ ಸಾಕು ಅಂತ ಅಷ್ಟು ಖುಷಿ ಆಗುತ್ತೆ ನಮ್ಮ ಮಕ್ಳುಗಳು ನನ್ನ ಮಕ್ಳ ಜೊತೆ ಇದ್ದರೆ. ಅದಾಯಿತು, ಅಮ್ಮರ ಮನೇಲಿ ಮುಗಿಸ್ಕೊಂಡು ಇಲ್ಲಿ ನಮ್ಮ ಮನೆಗೆ, ನಮ್ಮೂರಿಗೆ, ನಮ್ಮ ಯಜಮಾನ್ರ ಮನೆಗೆ ಅಂತ ಹೇಳ್ಬಿಟ್ಟು ಬಂದೆ.
ಬರ್ತಿಲ್ಲ.
ಹಾಗೆ ನೋಡಿ ನಮ್ಮ ಹುಡುಗರಂತೂ ಅವ್ನ ಆಲ್ರೆಡಿ ನಮ್ಮ ಸಚ್ಚು ಮಧ್ಯಾಹ್ನನೇ ಕಳಿಸ್ಬಿಟ್ಟೆ, ಯಾಕಂದರೆ ಅವ್ರು ನಮ್ಮ ಮೈದ ಮತ್ತು ನಮ್ಮ ಆಂಟಿ ಬಂದ್ರಲ್ವ, ಪಾಪು ನನ್ನ ಜೊತೆ ಇರಿಸ್ಕೊಂಡು ಸಚ್ಚು ಇಲ್ಲಿಗೆ ಕಳಿಸ್ಕೊಟ್ಟಿದ್ದೆ. ಅವನಲ್ಲಿ ಅವ್ರ ಅಜ್ಜಿ ಮಾತಾಡಿಸ್ಕೊಂಡು ಅಲ್ಲೇ ಪಕ್ಕದ ಹತ್ರ ಆಟ ಆಡ್ತಿದ್ದ. ಅವ್ರು ನಮ್ಮ ಅತ್ತೆ ಬಂದಲ್ಲೇ ಹೋಗಿದ್ರು ಆಂಟಿಯರ ಮನೆ ಹತ್ರ ಮಾತೆ ಬಿಡಿಸೋದಕ್ಕೆ ಅಂತೇಳಿ. ಇವನು ನಾನು ಬರ್ತೀನಿ ಮೇಲೆ ಅಂತೇಳಿ ಇವನು ಆಟ ಆಡ್ತಾ ಇದ್ದ. ಅರ್ಧ ಗಂಟೆ ಮನೆ ಹತ್ರ ಇದ್ದು ನಾನು ಕೂಡ ಹೊರಟೆ, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗ್ತಾ ಇತ್ತು. ಹೊರಟು ಮತ್ತೆ ಆಂಟಿಯರ ಮನೆ ಹತ್ರ ಹೋಗಿ ಸ್ವಲ್ಪ ಅವ್ರನ್ನೂ ಕೂಡ ಒಂದು 10 ನಿಮಿಷ 20 ನಿಮಿಷ ಮಾತಾಡಿಸ್ಕೊಂಡು ಕರೆಕ್ಟಾಗಿ ಒಂದು 5 ಗಂಟೆ ಬಸ್ ಸಿಗ್ತಿತ್ತು. 5 ಗಂಟೆ ಬಸ್ ಕ್ಯಾಚ್ ಮಾಡಿಕೊಂಡೆ. ಸೊ ಎಗೈನ್ ಬಂದ ದಾರಿಯನ್ನು ಹಿಡಿದು ನನ್ನ ದಾರಿ ಸಾಕ್ತಾ ಇತ್ತು ಫ್ರೆಂಡ್ಸ್, ಹೋಗ್ತಾ ಇದೆ. ಮನಸ್ಸಿಗೆ ಎಷ್ಟು ಕಷ್ಟ ಆಗತ್ತೆ ಅಂತಂದರೆ 9 ತಿಂಗಳು ಪೂರ್ತಿ ನಮ್ಮ ಮಗ್ಳಲ್ಲೇ ಹಾಕೊಂಡು ಮಗುನ ಜೊತೆಲೇ ಇರಿಸ್ಕೊಂಡು ಏನು ಜೀವನದಲ್ಲಿ ಆಗ್ಬಾರ್ದು ಆಗೋಗ್ಬಿಡುತ್ತೆ ಅಂತ ಟೈಮ್ ಬಂದಾಗ ಕೆಲವೊಂದು ಸಿಚುವೇಶನ್ಸ್ನ ಫೇಸ್ ಮಾಡಬೇಕಾಗತ್ತೆ. ಹಂಗಾಯ್ತು. ಇವತ್ತು ಎಷ್ಟು ಕಷ್ಟ ಆಗುತ್ತೆ ಅಂದರೆ ಆ ಪುಟ್ಟ ಮಗು, ಆ ಕಂದನ ಈ ಟೈಮಲ್ಲಿ ಆ್ಯಕ್ಚುಲಿ ನಾವು ಏನೇ ಇದ್ರೂ ಏನೇ ಆಗಲಿ ಈ ಟೈಮಲ್ಲಿ ಆ ಮಗುಗೆ ಟೈಮ್ ಕೊಡಬೇಕು ನಾವು ಅಲ್ವಾ? ಯಾಕಂದರೆ ಈ ಟೈಮು ಮತ್ತೆ ಆ ಮಗುಗೆ ಆ ಬಾಲ್ಯ, ಈ ಒಂದು ವಯಸ್ಸು ಏನೊಂದು 3 ವರ್ಷದ ಒಳಗಡೆ ವಯಸ್ಸು, ಜೀವನದಲ್ಲಿ ಯಾವ ವಯಸ್ಸು ಕೂಡ ಮತ್ತೆ ಬರಲ್ಲ. ಆದರೆ ಈ ವಯಸ್ಸು ಬಹಳ ಮುಖ್ಯ. ಯಾಕಂದರೆ ಮಗುವಿನ ಲಾಲನೆ ಪಾಲನೆ ಮಾಡೋದು, ಮುದ್ದಾಡೋದು, ಅದನ್ನು ಪ್ರೀತಿ ಮಾಡೋದು, ಆ ಮಗು ಈ ಟೈಮಲ್ಲಿ ಅದಕ್ಕೆ ತುಂಬ ಅಗತ್ಯ ಇರುತ್ತೆ. ತಾಯಿ ಜೊತೆ ತಂದೆ ಜೊತೆ ಆಗ್ಬೋದು, ಈ ಥರ ಎಲ್ಲ ತುಂಬ ಇರುತ್ತೆ. ಆದರೆ ವಿಧಿ ಇಲ್ಲ, ಆ ಒಂದು ಭಾಗ್ಯ ನಾನು ಕೇಳ್ಕೊಬರ್ಲಿಲ್ಲ. ಆ ಮಗು ಜೊತೆ ಆ ಥರ ಟೈಮ್ ಕಳೆಯೋದು ತುಂಬ ಕಷ್ಟ ಆಗುತ್ತೆ ಮನಸ್ಸಿಗೆ. ಏನು ಮಾಡಲ್ಲ, ಅದನ್ನು ನುಂಗ್ಕೊಂಡು ಮುಂದೆ ಸಾಗಬೇಕು. ಫೈನಲಿ ಬಂದ್ವಿ. ಬರ್ತಿದ್ದಾಗೆ ಇಲ್ಲಿ ಸಿಟಿನಲ್ಲಿ ಬೇಗ ಬೇಗ ಬಸ್ ಸಿಕ್ತು. ಮತ್ತು ಸಚ್ಚುಗೆ ಕೂಡ ಹೋಗ್ಬೇಕಾದ್ರೆ ವಾಮಿಟಿಂಗ್ ಇತ್ತು, ಬರಬೇಕಾದ್ರೂ ಕೂಡ ವಾಮಿಟಿಂಗ್ ಆಯಿತು. ಹಾಗಾಗಿ ಏನು ಮಾಡಿದೆ, ಅವ್ನಿಗೊಂದು ಬಿಸಿ ಬಿಸಿಯಾಗಿ ಇಡ್ಲಿ ಕಟ್ಟಿಸ್ಕೊಂಬಂದೆ. ಇಡ್ಲಿ ಕಟ್ಟಿಸ್ಕೊಂಬಂದು ನಾನು ಮೇಲ್ಗಡೆ ಓನರ್ ಆಂಟಿ ಕರೆದ್ರಂತೆ ಮಾತಾಡೋಕೆ ಹೋದ್ರೆ ಇವ್ನು ಏನು ಸೌಂಡೇ ಇಲ್ಲ, ಬಂದು ಸಚ್ಚು ಸಚ್ಚು ಅಂತ ಕೂಕೊ ಬಂದು ನೋಡಿದ್ರೆ ಇಡ್ಲಿಗೆ ಓವರ್ ಓಪನ್ ಮಾಡಿದ್ದೆ, ತಾರಂಬರ ಬಿಸಾಕಿ ಅವನ ಪಾಡಿಗೆ ಅವ್ನು ಹಾಕೊಂಡು ತಿಂತಾ ಇದ್ದ. ಆಯ್ತಪ್ಪ ಅಂದ್ಬಿಟ್ಟು ನಾನು ಊಟಕ್ಕೆ ಅಂತೇಳಿ ಸ್ವಲ್ಪ ಸಾಂಬಾರಿತ್ತು, ಸಾಂಬಾರು ಬಿಸಿ ಮಾಡಿಕೊಂಡು ಬಿಸಿಯಾಗಿ ಮುದ್ದೆ ಉಯ್ಕೊಂಡು ಒಂದೆರಡು ಮೊಟ್ಟೆ ಕೂಡ ತಗೊಬಂದ್ವಿ. ಆಮ್ಲೆಟ್ ಕೂಡ ಹಾಕೊತಾ ಇದ್ದೆ. ಯಾಕಂದರೆ ಬೆಳಿಗ್ಗೆ ನಾವು ಕರೆಕ್ಟಾಗಿ ಊಟ ತಿಂದಿಲ್ಲ. ಬೆಳಿಗ್ಗೆ ಆ ಹೋಟ್ಲ್ ತಿಂದಿದ್ದು, ಮಧ್ಯಾಹ್ನ ಒಂದು ಸ್ವಲ್ಪ ಒಂದು ಚಪಾತಿ ತಿಂದಿದ್ದೆ, ಮತ್ತು ಒಂದು ಸ್ವಲ್ಪ ಟೀ ಕಾಫಿ ಅದೇ ಕುಡ್ದಿದ್ದಾಯಿತು, ತಿನ್ನೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಹೆಲ್ದಿ ಫುಡ್ ಬೇಕಲ್ಲ ಆರೋಗ್ಯಕ್ಕೆ ಅಂತೇಳಿ ಇದನ್ನು ಮಾಡ್ಕೊತಾ ಇದ್ದೆ. ಅವನ ಪುಟ್ಟ ಆಲ್ರೆಡಿ ಅವನು ಇಡ್ಲಿ ತಿನ್ಕೊಂಡಿದ್ದರಿಂದ ಅವನಿಗೆ ಸಪ್ರೇಟಾಗಿ ಬಿಸಿ ಬಿಸಿಯಾಗಿ ಆಮ್ಲೆಟ್ ಹಾಕೊಡ್ತಿದ್ದೆ. ಅದಕ್ಕೆ ನಾನು ಈರುಳ್ಳಿ, ಹಸಿರು ಮೆಣಸಿಕಾಯಿ ಈ ಥರದ್ದೇನು ಬಳಸ್ಕೊಳ್ಳಿಲ್ಲ. ಜಸ್ಟ್ ಸ್ವಲ್ಪ ಪೆಪ್ಪರ್ ಪುಡಿ, ಹಾಗೆ ಚಿಲ್ಲಿ ಪೌಡ್ರು, ಹಾಗೆ ಸ್ವಲ್ಪ ಸಾಲ್ಟು, ಮತ್ತೆ ಒಂದು ಮೊಟ್ಟೆ, ಹೀಗೇನೆ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಒಂದ್ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಸೊ ಆಮ್ಲೆಟ್ ಕೂಡ ರೆಡಿ ಆಗ್ತಾ ಇತ್ತು. ಸಪ್ರೇಟ್ ಅವನಿಗೆ ಒಂದು ಆಮ್ಲೆಟ್ ಹಾಕೊಟ್ಬಿಡ್ತೀನಿ. ನಾನು ಒಂದು ಪುಟ್ಟದಾಗ ಒಂದು ಮುದ್ದೆ ಇಟ್ಕೊಂಡಿದ್ದೆ, ಜೊತೆಗೆ ತರಕಾರಿ ಕೂಡ ಇತ್ತು ಸಾಂಬಾರಲ್ಲಿ. ಸೊ ಇಷ್ಟು ಊಟ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ನಾ ಮಾಡ್ಕೋತಾ ಇದ್ದೆ. ನನ್ನ ಮಗ ಕೂಡ ಸ್ವಲ್ಪ ಅವನಿಗೆ ತುಂಬಾ ಸುಸ್ತಾಗಿತ್ತು ಅಂತ ಅನ್ಸುತ್ತೆ, ಹಾಗಾಗಿ ಅವನು ಬರ್ತಿದ್ದಾಗೆ ಆ ಥರ ಮಾಡಿದ್ದಾನೆ. ನಾವು ಇವಾಗ ಫ್ರೆಶ್ ಆಗಿ ಕುತ್ಕೊಂಡು ಸ್ವಲ್ಪ ಮೈಂಡ್ ಫ್ರೀ ಆಯಿತು ಅವನಿಗೆ, ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನಿಸ್ತು ಅನ್ಸುತ್ತೆ, ಸ್ಟ್ರಾಂಗ್ ಆದ ಅವನು, ಎನರ್ಜಿ ಬಂತು. ಹಾಗಾಗಿ ಅವ್ನು ಕುತ್ಕೊಂಡು ಆಟ ಆಡ್ಕೋತಾ ಇದ್ದ. ನಾನು ಕೂಡ ಅಡುಗೆ ಮಾಡಿಕೊಂಡು ಊಟಕ್ಕೆ ಇಟ್ಕೊಂಡ್ವಿ. ಸೊ ಫೈನಲಿ ಊಟ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಊಟ ತಿನ್ಕೊಳ್ಳೋಣ ಅಂತೇಳಿ ತಿನ್ಕೋತಾ ಇದ್ವಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾಳೆ ಬೆಳಗ್ಗೆ ಶುಕ್ರವಾರ ಅಲ್ವಾ, ಪೂಜೆ ಮಾಡ್ಕೊಳ್ಳೋದಿರುತ್ತೆ. ಅದಕ್ಕೆ ಇವಾಗಲೇ ನಾನು ಸಾಮಾನ್ಯವಾಗಿ ರಾತ್ರಿ ಟೈಮಿಗೆ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಅಡುಗೆ ಮನೆನ. ಅದೇ ಥರ ಇವತ್ತು ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೆ. ನಮ್ಮ ಪುಟ್ಟ ಕೂಡ ಅವನ ಪಾಡಿಗೆ ಅವನು ಆಟ ಆಡ್ಕೊತಾ ಇದ್ದ. ನನಗೆ ಇಷ್ಟೊತ್ತಲ್ಲೇ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಸಮಾಧಾನ ಅನ್ಸುತ್ತೆ, ಯಾಕಂದ್ರೆ ನೀಟಾಗಿ ಒಂದ್ ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಹಾಗೆ. ನಾನು ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಒಂದು ಲೋಟದಲ್ಲಿ ನೀರಿಡ್ತೀನಿ. ನಮ್ಮ ಮನೇಲಿ ನಮ್ಮ ಅಜ್ಜಿ ಇದ್ದಾಗಿಂದನೂ ಹಂಗೆ ನೈಟ್ ಮಲ್ಕೋಬೇಕಾದ್ರೆ ಖಾಲಿ ಚೊಂಬು ಇಡಬಾರ್ದು, ಒಂದು ಚೊಂಬು ನೀರನ್ನ ಮುಗಿದ್ಬಿಟ್ಟು ಇಡಬೇಕು ಅಂತ ನಾನು ಅವಾಗಿನಿಂದನೂ ನಮ್ಮ ಯಜಮಾನ್ರಿದ್ದಾಗಲೂ ಅಷ್ಟೇ, ಈಗಲೂ ಅದೇ ಥರ ಫಾಲೋ ಮಾಡ್ಕೊಂಡ್ಬರ್ತೀನಿ. ಅದೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ನಮ್ಮ ಅಮ್ಮರು ನೋಡಿ ಒಂದು ಪುಟ್ಟದ ಕುಂಬಳಕಾಯಿ ಇತ್ತೇನೋ ಅದನ್ನು ಕೊಟ್ಟಿದ್ದಾರೆ. ಹಾಗೆ ನೋಡಿ ಸೋತಾಪುರಿ ಮಾವಿನಕಾಯಿ ನಾನು ಅವ್ರಿಗೆ ತೊಗೊಂಡೋಗಿ ಕೊಡಬೇಕು ತಿನ್ರವ ಅಂತ. ಅವ್ರ ಮನೆಯೆಲ್ಲ ಸಿಟಿಗೆ ಹೋಗಿದ್ರಂತೆ, ತಗೊಬಂದಿದ್ರು ಅವರು. ಅವ್ರು ಒಂದೇ ಒಂದು ಇಟ್ಕೊಂಡು ನನಗೆ ಮೂರು ಕೊಟ್ಟರು, ಮಗ ತಿನ್ಕೊಂತ ತೊಗೊಂಡೋಗು ಅಂತ. ಅದಾದ್ಮೇಲೆ ಇಲ್ಲಿ ನಮ್ಮ ಆಂಟಿ ಕೂಡ ಒಂದು ನಾಲ್ಕೈದು ಹಣ್ಣು ಕೊಡ್ತು ದಪ್ಪ ದಪ್ಪದು. ಇನ್ನು ಸಣ್ಣ ಪುಟ್ಟದ ಹೂವು ಅಲ್ಲೇ ಗಿಡದಲ್ಲೆಲ್ಲ ಮರದಲ್ಲಿ ಎತ್ಕೊ ಬಂದಿದ್ದಂತೆ ಅದು ಕೊಡೋದು. ಹಾಗೆ ಮ್ಯಾಟ್ಗಳು ಕೂಡ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಇಲ್ಲಿಗೆ ಬಂದ್ಮೇಲೆ ನಾನು ಮ್ಯಾಟ್ಸ್ ಯಾವುದು ತೊಗೊಂಡಿರಲಿಲ್ಲ, ಹಳೆ ಬಟ್ಟೆ ಯೂಸ್ ಮಾಡ್ತಾ ಇದ್ದೆ. ಹಂಗಾಗಿ ಒಂದು 5 ಮ್ಯಾಟ್ನ ಬುಕ್ ಮಾಡ್ಕೊಂಡಿದ್ದೆ. ಮ್ಯಾಟ್ ಇದು 200 ಸಮಥಿಂಗ್ ಅನ್ಸುತ್ತೆ. ಕ್ವಾಲಿಟಿ ವೈಸು ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು. ನನಗೆ ಕರೆಕ್ಟಾಗಿ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿದ್ದೀನಿ. ನಾನು ಒನ್ ಟೈಮ್ಗೆ 3, ಒಂದು ಅಡುಗೆ ಮನೆ ಹಾಲು ರೂಮ್ಗೆ ಇಷ್ಟಕ್ಕೆ ಯೂಸ್ ಮಾಡ್ಕೋತೀನಿ. ಸೊ ಇನ್ನೊಂದು ಟೈಮ್ಗೆ ಇದು ವಾಶ್ ಮಾಡೋಕ್ಕಾದ್ರೆ ಅದನ್ನು ಯೂಸ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಬಟ್ಟೆ. ಇದು ಇದಾಗಿತ್ತು. ಅದಾದ ನಂತರ ಕೆಲವೊಂದು ಸಾಮಾನುಗಳು ಸೊಪ್ಪೆಲ್ಲ ಕೊಟ್ಟಿತ್ತಮ್ಮ, ಅದನ್ನೆಲ್ಲ ಎತ್ತಿಟ್ಕೊಂಡು ಇದನ್ನು ಕೂಡ ಮಾಡ್ಕೋತಾ ಇದ್ದೆ. ಅವನ ಪುಟ್ಟ ಎತ್ಕೊಂಡು ಎತ್ಕೊಂಡು ಟೋಪಿ ಮಾಡ್ಕೋತೀನಿ ನೀನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವನ ಪಾಡಿಗೆ ಅವನು ತರಲೆ ಮಾಡ್ಕೋತಾ ಇದ್ದ. ಆ್ಯಕ್ಚುಲಿ ಟೈಮ್ ಬೇರೆ ಆಯಿತು. ನಾನು ಬೆಳಿಗ್ಗೆಯಿಂದ ಅಲ್ಲೇ ತುಂಬ ಸ್ಟ್ರೆಸ್ ಆಗಿ ಬಂದಿದ್ದೆ. ಆದರೂ ಕೂಡ ನಾನು ಎಷ್ಟು ತಾಳ್ಮೆಯಿಂದ ನಂದೆಲ್ಲ ಕೆಲಸಗಳು ಮುಗಿಸ್ಕೊಂಡೇ ಮಾಡ್ತಿದ್ದೀನಿ ಅಂದರೆ, ಯಾಕಂದರೆ ನನಗೆ ಇವತ್ತಿನ ರೂಟೀನ್ ಕಂಪ್ಲೀಟ್ ಆಗಬೇಕಲ್ವಾ. ಇನ್ನು ಮತ್ತೆ ಬೆಳಿಗ್ಗೆ ಎದ್ದು ಇದನ್ನು ಮತ್ತೆ ನಾಳೆ ಬೆಳಿಗ್ಗೆ ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಮತ್ತೆ ನಾಳೆ ಕೆಲಸ ಮತ್ತೆ ಇನ್ನೊಂದಷ್ಟು ಇನ್ನೊಂದು ದಿನಕ್ಕೆ ಪೋಸ್ಟ್ಪೋನ್ ಆಗಿಬಿಡುತ್ತೆ. ಕಷ್ಟನ ಸುಖನೋ ಕೈಲಿ ಆಗಲೇ ಇಲ್ಲ ಅಂದರೆ ಹೋಗಿ ಮಲ್ಕೊಂಡ್ಬಿಡ್ತೀನಿ. ಏನೋ ಸ್ವಲ್ಪ ನಾನೇ ತಾಳ್ಮೆ ತೊಗೊಂಡು ಮಾಡ್ಕೊತಾ ಇದ್ದೀನಿ. ಸೊ ಈ ಕೆಲಸ ಕೂಡ ಮುಗಿಸ್ಕೊಂಡು ಹಾಗೆ ಒಂದು ಮಾವಿನ ಹಣ್ಣು ಕಟ್ ಮಾಡಿ ತಿನ್ಕೊಂಡು ಮಲ್ಗೋಣ ಅಂತ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care friends.